ದೆಹಲಿ ಟೂರ್ ಬಳಿಕ ವಾಪಸ್ಸಾದ ಶಾಸಕ ಎಚ್ ಸಿ ಬಾಲಕೃಷ್ಣ ಮತ್ತೆ ಡಿಕೆಶಿ ಪರ ಬ್ಯಾಟ್ ಬೀಸಿದ್ದಾರೆ. ಕಾಂಗ್ರೆಸ್ನಲ್ಲಿ ಜೋರಾಗಿರುವ ನಾಯಕತ್ವ ಗೊಂದಲಕ್ಕೆ ಹೈಕಮಾಂಡ್ ಇತಿಶ್ರೀ ಹಾಡಬೇಕು ಅಂತ ಶಾಸಕ ಎಚ್ ಸಿ ಬಾಲಕೃಷ್ಣ ಆಗ್ರಹಿಸಿದ್ದಾರೆ. ಅಧಿಕಾರ ಹಂಚಿಕೆಯ ಬಗ್ಗೆ ಮಾತುಕತೆ ಆಗಿದೆಯಾ? ಮಾತು ಕೊಟ್ಟಿದ್ರೆ ಡಿಕೆಶಿ ಸಿಎಂ ಮಾಡಿ ಅಂತ ಆಗ್ರಹಿಸಿದ್ದಾರೆ. ಇಲ್ಲವಾದ್ರೆ ಮಾತುಕತೆ ಆಗಿಲ್ಲ ಅಂತ ಸ್ಪಷ್ಟಪಡಿಸಿ ಅಂತ ಹೇಳಿದ್ದಾರೆ. ಯಾವುದಾದ್ರೂ ಒಂದು ತೀರ್ಮಾನ ಮಾಡಿ ಅಂತ ಹೈಕಮಾಂಡ್ಗೆ ಮನವಿ ಮಾಡಿದ್ದಾರೆ.
ಬೆಳವಣಿಗೆ ತಾವೇ ತಮ್ಮ ಮಾಧ್ಯಮಗಳ ಮುಖಾಂತರ ಪ್ರಚಾರ ಮಾಡ್ತಾ ಇದ್ದೀರಾ. ನಮಗೆ ಬೇಕಾಗಿರ್ತಕ್ಕಂಥದ್ದು ಒಪ್ಪಂದ ಆಗಿದೆಯಾ ಇಲ್ವಾ? ಆಗಿದರೆ ಆಗಿದೆ ಅಂತ, ಆಗಿಲ್ಲ ಅಂತಂದರೆ ಆಗಿಲ್ಲ ಅಂತ ಏನಾರ ಒಂದು ಇತ್ಯರ್ಥ ಮಾಡಬೇಕು. ಯಾಕಂದರೆ ಇಲ್ಲಿ ಸಾರ್ವಜನಿಕರಲ್ಲೂ ಗೊಂದಲ ಇದೆ, ಶಾಸಕರುಗಳಲ್ಲೂ ಗೊಂದಲ ಇದೆ. ಇದು ನಿವಾರಣೆ ಆಗಬೇಕಲ್ಲ. ಇದು ಆಗಿದರೆ ಹೈಕಮಾಂಡ್ I I ಅಂತಿಮ ಹೈಕಮಾಂಡ್ ತೀರ್ಮಾನ. ಏ ಇರ್ರಪ್ಪ ನೀವು ಬಾಯಿ ಮುಚ್ಕೊಂಡು ಅಂತಂದರೆ ಎಲ್ಲರೂ ಬಾಯಿ ಮುಚ್ಕೊಂಡು ಇರ್ತಾರೆ. ಇಲ್ಲಪ್ಪ ಹಿಂಗೆ ಆಗಿದೆ, ಹಿಂಗೆ ಬದಲಾವಣೆ ಮಾಡ್ತೀವಿ ಅಂದರೆ ಬದಲಾವಣೆ ಆಗಬೇಕು.
ರಾಜ್ಯ ರಾಜಕೀಯದಲ್ಲಿ ನವೆಂಬರ್ ಕ್ರಾಂತಿ ಜೋರಾಗಿದ್ದು, ಸಿಎಂ ಬದಲಾವಣೆಯ ಜೊತೆಗೆ ಸಂಪುಟ ಪುನಾರಚನೆಯ ಕುರಿತು ಚರ್ಚೆ ಜೋರಾಗಿದೆ. ಸಂಪುಟ ಪುನಾರಚನೆ ಆದರೆ ಈ ಬಾರಿ ಹೊಸಬರಿಗೆ ಅವಕಾಶ ಕೊಡಬೇಕು ಅಂತ ಮದ್ದೂರು ಶಾಸಕ ಉದಯ್ ಆಗ್ರಹಿಸಿದ್ದಾರೆ. ಪ್ರತಿ ಬಾರಿ ಹಿರಿಯರಿಗೆ ಮಾತ್ರ ಅವಕಾಶ ಸಿಗ್ತಾ ಇದೆ. ಹೊಸದಾಗಿ ಆಯ್ಕೆಯಾಗಿರುವ ಶಾಸಕರಿಗೂ ಸ್ಥಾನ ನೀಡಬೇಕು. ಈ ರೀತಿ ಅವಕಾಶ ಕೊಟ್ಟರೆ ಪಕ್ಷ ಸಂಘಟನೆಗೂ ಅನುಕೂಲ ಆಗಲಿದೆ. ಈ ಉದ್ದೇಶದಿಂದ ಹೈಕಮಾಂಡ್ ಮನವಿ ಸಲ್ಲಿಸಲು ನಾವು ದೆಹಲಿಗೆ ತೆರಳಿದ್ವಿ ಅಂತ ಹೇಳ್ತಾರೆ. ಡಿ ಕೆ ಶಿವಕುಮಾರ್ ಸಿಎಂ ಆಗೋದು ಹೈಕಮಾಂಡ್ ತೀರ್ಮಾನ. ನಾನು ಸಚಿವ ಸ್ಥಾನದ ಆಕಾಂಕ್ಷಿ ಅಲ್ಲ, ಆದರೆ ಹೊಸಬರಿಗೂ ಮಣೆ ಹಾಕಲು ಒತ್ತಾಯ ಮಾಡಿದ್ದೇನೆ ಅಂತ ಹೇಳಿದ್ದಾರೆ.
ಈಗ ನಾವು ಫಸ್ಟ್ ಟೈಮರ್ಸು, ಯಂಗ್ಸ್ಟರ್ಸ್ ಎಲ್ಲ ಒಂದಷ್ಟು ಜನ ಹೋಗಿದ್ವಿ. ಯಾಕೆ ಅಂದರೆ ಕ್ಯಾಬಿನೆಟ್ ಎಕ್ಸ್ಪೆನ್ಷನ್ ಆಗ್ತದೆ ಅಂತ ಹೇಳಿದರು. ನಾವು ಹೊಸಬ್ರಿಗೂ ಒಂದಷ್ಟು ಜನಕ್ಕೆ ಅವಕಾಶ ಕೊಡಿ ಯಂಗ್ಸ್ಟರ್ಸ್ಗೆ, ನಮಗೆ ಮುಂದಿನ ದಿನಗಳಲ್ಲಿ ಪಕ್ಷ ಸಂಘಟನೆ ಮಾಡೋಕ್ಕೆ ಅನುಕೂಲ ಆಗ್ತದೆ. ಯಾಕೆಂದರೆ ತುಂಬ ಜನ ಸೀನಿಯರ್ಸೇ ಇದ್ದಾರೆ, ಐದೈದು ಆರು ಸರಿ ಆದವರೇ ಮಂತ್ರಿಗಳು ಆಗ್ತಿದ್ದಾರೆ ರಿಪೀಟು. ಹೊಸಬ್ರಿಗೂ ಅವಕಾಶ ಕೊಟ್ಟರೆ ಸ್ವಲ್ಪ ಹೊಸದಾಗಿ ಪಕ್ಷ ಸಂಘಟನೆ ಮಾಡೋಕ್ಕೆ ಸ್ವಲ್ಪ ಅವಕಾಶ ಸಿಗ್ತದೆ, ಯಂಗ್ಸ್ಟರ್ಸ್ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಾರೆ ಅಂತ ಹೇಳೋಣ ಅಂತ ಹೋಗಿದ್ವಿ. ಈಗ ಅವ್ರು ಸಿ ಎಮ್ ಆಗೋ ವಿಚಾರ ಅದು ಪಕ್ಷ ನಿರ್ಧಾರ ಮಾಡಬೇಕು, ಹೈಕಮಾಂಡ್ ನಿರ್ಧಾರ ಮಾಡಬೇಕು, ಅದು ಅಲ್ಲಿ ಚರ್ಚೆ ಆಗುತ್ತೆ. ನಾವೆಲ್ಲ ಅದ್ರ ಬಗ್ಗೆ ಚರ್ಚೆ ಮಾಡೋಷ್ಟು ದೊಡ್ಡವರಲ್ಲ. ಸೊ ನಮ್ಮ ಬೇಡಿಕೆ ಏನೋ ಅದನ್ನು ನಾವು ಕೇಳಲಿಕ್ಕೆ ನಾವು ಹೋಗಿದ್ವಿ. ನಾನೇನು ಆಕಾಂಕ್ಷಿ ಅಲ್ಲ, ಹೊಸಬರು ಭಾಳಷ್ಟು ಸಂಖ್ಯೆಯಲ್ಲಿ ಈ ಸರಿ ಹೊಸಬರು ಗೆದ್ದಿದ್ದೀವಿ, ಯಂಗ್ಸ್ಟರ್ಸ್ ಇದ್ದಾರೆ, ಅವ್ರಿಗೂ ಕೆಲವ್ರಿಗೆ ಅವಕಾಶ ಕೊಟ್ಟರೆ ಸ್ವಲ್ಪ ಇನ್ನೂ ಚೆನ್ನಾಗಿ ಆ್ಯಕ್ಟಿವ್ ಆಗಿ ಪಕ್ಷ ಸಂಘಟನೆ ಮಾಡೋಕ್ಕೆ ನಮಗೆಲ್ಲ ಒಂದು ಶಕ್ತಿ ಬರ್ತದೆ ಹೊಸಬರು ಕೊಟ್ಟರೆ ಅನ್ನುವಂಥದ್ದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.